ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸುಮಾರು ಒಂದು 11:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ನಿನ್ನೆ ಹೇಳ್ದಂಗೆ ಆಲ್ಮೋಸ್ಟ್ ಡ್ರಿಪ್ಪು ಸೇರ್ ಮಾಡ್ಕೊತಾ ಇದ್ದೀನಿ. ಆ ಡ್ರಿಪ್ಪುಗಳು ಅಂದರೆ ಹಳೆ ಕಲೆಕ್ಷನ್ ಎಲ್ಲ ತಪ್ಪಿಸ್ಬಿಟ್ಟು ಹೊಸ ಕಲೆಕ್ಷನ್ ಹಾಕಿದ್ದೆ. ಮತ್ತೆ ಹೊಸ ಕಲೆಕ್ಷನ್ ತಪ್ಪಿಸಿ ಮತ್ತೆ ಹಳೆ ಕಲೆಕ್ಷನ್ಗೆ ಆಗ್ತಾ ಆಗೋ ಸಕ್ನೆ ನನ್ನ ಪಾಡು ನಾಯಿ ಪಾಡು ಅಂತಲೇ ಹೇಳ್ಬೋದು. ಅಷ್ಟೊಂದು ಫಜೀತಿ ಆಲ್ರೆಡಿ ಬಿದ್ದೋಗಿದೆ. ಏನಂದರೆ ನೋಡಿ, ಹಳೆ ಕಲೆಕ್ಷನ್ ಬಂದು ಇವು ಈ ಹಳೆ ನೋಡಿ, ಹಳೆ ಕಲೆಕ್ಷನ್ ಎಂಡ್ ಕ್ಯಾಪ್ಗಳೆಲ್ಲ ಅಂದರೆ ಅಲ್ಲಿ ಮುರಿದೋಗಿದ್ವು. ಮತ್ತೆ ಅದನ್ನೆಲ್ಲ ಹೊಸದಾಕಿ ರೆಡಿ ಮಾಡ್ತಾಯಿದ್ದೀನಿ. ಇದ್ಯಾಕೋ ಪಾಪ ಒಂದೇ ಒಂದು ಉಳಿಸ್ಕೊಬಿಟ್ಟಿದ್ದೆ. ಇದು ಮನೆ ಟಿಲ್ಲರ್ ಓಡಿಸೋವಾಗ ಮುರಿದೋಯ್ತು. ಏ ಹಳೇದೆಲ್ಲ ಮತ್ತೆ ಏನಕ್ಕೆ ಬಿಡು, ಇದಕ್ಕೆ ಕೆಲ್ಸಕ್ಕೆ ಯಾಕಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಡೆದೇ ಬಿಟ್ಟೆ. ಅಲ್ಲಿಗೆ ಹೋಗಿ ಕಟ್ಟಾಗಿದೆ, ಮತ್ತೆ ಅದನ್ನ ಹಾಕಬೇಕು. ಅದ್ರ ಜೊತೆಗೆ ಈ PVC ಪೈಪ್ಗೆ ನಾವೇನು ಕಲೆಕ್ಷನ್ ಕೊಟ್ಕೊತೀವಿ, ಇದು ಕೂಡ ಅಷ್ಟೇ, ಎಲ್ಲ ಒಳಗಡೆ ಎಲ್ಲಂದ್ರೆ ಅಲ್ಲಿ ಕಿತ್ಕೊಂಡಿತ್ತು. ಮತ್ತೆ ಹಾಕೋದು, ಮತ್ತೆ ಕಲೆಕ್ಷನ್ ಕೊಡ್ತಾಯಿದ್ದೀನಿ. ಯಾವ ರೀತಿಯ ಕೆಲಸ ಇದೆ ಅಂತ ಇವಾಗೆಲ್ಲ ಆಲ್ಮೋಸ್ಟು ಮುಗೀತು. ಅಂದರೆ ಇಡೀ ನಮ್ಮ ತೋಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಲಾಸ್ಟ್ ಒಂದು ಮಾತ್ರ ಇದೆ, ಅದು ಇವಾಗ ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ ನಿಮಗೆ. ಬನ್ನಿ, ಇವತ್ತು ನಮ್ಮ ಕೆಲಸ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಇನ್ನು ಲಾಸ್ಟ್ ಒಂದೇ ಒಂದು ಕಲೆಕ್ಷನ್ ಇದೆ, ಅದನ್ನು ಕೊಡ್ತಾ ಇದ್ದೀನಿ. ಅದನ್ನು ಕೊಡ್ತಾ ವ್ಲಾಗ್ ಮಾಡ್ಕೊಳೋಣ ಅಂದ್ಬಿಟ್ಟು ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಏನಪ್ಪ ಅಂದರೆ, ಹಳೆ ಕಲೆಕ್ಷನ್ಗಳು ಎಲ್ಲಂದ್ರಲ್ಲಿ ಇದಾಗಿದ್ವು. ಅಂದರೆ ಒಳಗಡೆ PVC pipe ಮಾತ್ರ ಇದೆ, ಅದಕ್ಕೆ ಬಂದು ಓಲ್ ಹಾಕಿದ್ದೀವಿ. ಓಲ ಹಳೆ ಓಲೆ, ಆದರೆ ಲಬ್ಬರೆಲ್ಲ ಸೌದೋಗಿತ್ತು. ಆ ಒಂದು ಲಬ್ಬರ್ನ ಹೊಸದಾಕಿ ಈ ರೀತಿಯಾಗಿ ಮತ್ತೆ ಕುಚ್ಚಬೇಕು. ಅಂದರೆ ಸುಮಾರು 1.5 ಅಡಿ ಅಗಿಬೇಕು, 1.5 ಅಡಿ ಅಗಿಬೇಕು, ಪ್ಲಸ್ ಈ ರೀತಿಯಾಗಿ ಕಲೆಕ್ಷನ್ ಕೊಟ್ಟು ಕುಚ್ಚಬೇಕು. ಇದೇ ಒಂದು ಕೆಲಸ ನಡೀತಾ ಇರೋದು. ಈ ಒಂದು ಕೆಲಸ ಬಂದು ಸುಮಾರು ಒಂದು ಮೂರು ದಿನದಿಂದ ಇದೇ ಕೆಲಸ ಸರೋಯ್ತು. ಯಾಕಂದರೆ ಒಬ್ಬನೇ ಮಾಡಬೇಕಲ್ವಾ, ಅಂದರೆ ಈ ಕೆಲಸ ಎಲ್ಲ ನಮ್ಮ ಮನೇಲಿ ಯಾರೂ ಕೂಡ ಮಾಡೋದಿಲ್ಲ, ಮಾಡಿದ್ರೆ ನಾನೊಬ್ಬನೇ ಮಾಡಬೇಕು. ಅದಕ್ಕೋಸ್ಕರ ಸುಮಾರು 3 ದಿನದಿಂದ ಕೆಲಸ ನಡೀತಾ ಇದೆ.
ಓಕೆ ಫ್ರೆಂಡ್ಸ್, ಮೊದಲೇದಾಗಿ ಏನಂತ ಹೇಳಿದ್ರೆ ಈ ಒಂದು ಜೈಂಟ್ನ ಮಾಮೂಲಿ ಪೈಪುಗಳಿಗೆ ಹಾಕೊಂಬಿಟ್ಟಿದ್ದೀನಿ. ಏನಂದರೆ ಈ ಒಂದು ಜೈಂಟ್ಗಳು ಹಾಕಿ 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 ಹೆಬ್ಬೆಟ್ಟುಗಳಂತೂ ಹೊಲ್ಟೋಗ್ಬಿಟ್ಟಿದೆ, ಸಿಕ್ಕ ತೂರಿ ಆಗ್ಬಿಟ್ಟಿದೆ. ಹಾಗೆ ಈ ಕೆಲಸ ಮಾಡ್ತಾ ಮಾಡ್ತಾ ಒಂದು ಗಾದೆ ನೆನಪಾಯಿತು. ಏನಂದರೆ ದೊಡ್ಡವ್ರು ಹೇಳಿದಾರಲ್ವ, ಟೈಮ್ಗೆ ಪರ್ಕೆ ಕಡ್ಡಿ ಕೂಡ ಕೆಲ್ಸಕ್ಕೆ ಬರುತ್ತಂತೆ. ಆ ಮಾತು ಸುಳ್ಳಲ್ಲ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಅವತ್ತು ಇನ್ನು ಕೆಲ್ಸಕ್ಕೆ ಬರಲ್ಲ ಬಿಡು ಅಂತ ನಾನು ಬೇಕಾಬಿಟ್ಟಿಯಾಗಿ ಹೆಂಗೆಂಗೋ ಮಾಡಿದ್ದೀನಿ. ಆದರೆ ಮತ್ತೆ ಅದೇ ಕಲೆಕ್ಷನ್ಗೆ ಕೊಡಬೇಕಾದ ಒಂದು ಪರಿಸ್ಥಿತಿ ನನಗೆ ಬಂದ್ಬಿಡ್ತು. ಅದಕ್ಕೋಸ್ಕರ ಹೇಳೋದು, ಟೈಮ್ಗೆ ಪರ್ಕೆ ಕಡ್ಡಿ ಕೂಡ ಕೆಲ್ಸಕ್ಕೆ ಬರುತ್ತೆ ಅಂತ. ಯಾವುದು ಕೂಡ ಕಂಡಮಾಗಿ ಮಾಡಬಾರ್ದು.
ಇವಾಗ ನೋಡಿ ನಾನು ಅನುಭವಿಸ್ತಾ ಇದ್ದೀನಿ. ಸುಮಾರು ಒಂದು 3-4 ದಿನ ಇದೇ ಕೆಲಸ ಸರ್ ಆಯಿತು. ಬೆಳಗ್ಗಿಂದ ಸಾಯಂಕಾಲ ಗಂಟೆ ಮಾಡಿದ್ರೂ ಕೂಡ ತೀರಿಲ್ಲ, ಇವಾಗ ಮಾತ್ರ ತೀರಿದೆ ನನ್ನ ಕೆಲಸ. ಅದಕ್ಕೆ ಹೇಳೋದು ಟೈಮ್ಗೆ ಒಂದು ಪರ್ಕೆ ಕಟ್ಟಿ ಕೂಡ ಕೆಲಸಕ್ಕೆ ಬರುತ್ತೆ ಅಂತ. ಅವತ್ತೇನೋ ಬಿಡೋ, ಇನ್ನು ವೇಸ್ಟು, ಇನ್ನು ಹೊಸ ಕಲೆಕ್ಷನ್ನೇ ಮಾಡ್ಕೊಳೋಣ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಮತ್ತೆ ಹಳೆ ಕಲೆಕ್ಷನ್ಗೆ ಬಂದೆ, ಓಲ್ಡ್ is gold ಅಂತ. ಓಕೆ, ಅವಾಗೆ ತೋರ್ಸದ್ನಲ್ಲ ಲಬ್ಬರ್ಗೆ ಕುಚ್ಕೋತೀವಿ. ಓಕೆ, ಒಂದಂತೂ ಕೊಟ್ಟಿದ್ದಾಯ್ತು, ಇನ್ನೊಂದು ಕೊಡ್ಬೇಕು. ಓಕೆ, ಇನ್ನೊಂದು ಕೊಟ್ಟಿದ್ದಾಯ್ತು. ನೆಕ್ಸ್ಟ್ ಬಂದು ಹಳ್ಳ ಮುಚ್ಚಬೇಕು, ಇಲ್ಲ ಅಂತ ಹೇಳಿದ್ರೆ ನಾನೇ ಬಿಡೋ ಒಂದು ಚಾನ್ಸಸ್ ತುಂಬ ಇರುತ್ತೆ. ಈ ಒಂದು ಗುಣಿನ ತೋಡ್ತೀವಿ, ಮೊನ್ನೆ ತಕ ಕೈ ಯೂಸ್ ಮಾಡಿ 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 ಈ ಉಗುರುಗಳಿಗೆಲ್ಲ ಮಣ್ಣು ಸೇರ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಮನೆಯಿಂದ ಹೋಗಿ ಒಂದು ತಟ್ಟೆನೂ ಕೂಡ ಎತ್ಕೊಬಂದೆ ಮಣ್ಣೆ ತಕಕ್ಕೆ. ಇವಾಗ ನೆಕ್ಸ್ಟ್ ಬಂದು ಇದೇ ತಟ್ಟೆನ ಯೂಸ್ ಮಾಡಿ ಮಣ್ಣನ್ನು ಮುಚ್ಚಬೇಕು. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಕಂಪ್ಲೀಟಾಗಿ ಈ ಡ್ರಿಪ್ ವೈರ್ ಕೆಲಸ ಮುಗೀತು. ಇನ್ನು ಅಲ್ಲೊಂದು 2 ಎಂಟು ಕ್ಯಾಪ್ ಹಾಕಬೇಕು, ಅದನ್ನು ಕೂಡ ಹಾಕ್ಬಿಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿರೋದಕ್ಕೆ ಮಾಮೂಲಿ ಎಂಟು ಕ್ಯಾಪ್ ಹಾಕ್ಬಿಟ್ರೆ ಹೈಟ್ ಸಾಲೋದಿಲ್ಲ. ಮತ್ತೆ ನಾವು ನೀರು ಏನಾದ್ರು ಬಿಡಬೇಕಾದ್ರೆ ಅಂದರೆ ಇದು ಅವಾಗವಾಗ ಎಂಟು ಕ್ಯಾಪಲ್ಲಿ ನಾವು ತೆಗಿತಾ ಇರಬೇಕು. ಯಾಕಂತ ಹೇಳಿದ್ರೆ ಪಾಚಿ ಡೆಸ್ಟು ಹಾಳು ಮುಳುವಾಗಿ ಏನಾದ್ರು ಸೇರಿರುತ್ತೆ, ಅದಕ್ಕೋಸ್ಕರ ಅವಾಗವಾಗ ಎಂಟು ಕ್ಯಾಪ್ಗಳು ಕೂಡ ನಾವು ತೆಗೆದು ಬಿಡ್ತೀವಿ. ಇವಾಗ ಹೈಟ್ ಸಾಲಲ್ಲ ಅಂದ್ಬಿಟ್ಟು ಇದಕ್ಕೊಂದು ಜೈಂಟ್ ಎತ್ಕೊಂಡ್ಬಂದೆ. ಇದು ನೋಡಿದ್ರೆ ಕಾಲರ್ ಐತೆ, ಕಾಲರು ಹೊಡೆದೋಗ್ಬಿಟ್ಟಿದೆ. ಇದನ್ನು ಕಲರ್ನ ಕೊಯ್ದಾಕ್ಬಿಟ್ಟು ನೆಕ್ಸ್ಟ್ ಬಂದು ಒಂದು ಜೈಂಟ್ನ ಕೂಡ ಹಾಕೋಬೇಕು.
ಏನಂದರೆ ನಮ್ಮಿಂದ ಈ ಹಾರ್ಡ್ವೇರ್ ಅಂಗಡಿಯವ್ರಿಗೆ ತುಂಬಾ ಒಳ್ಳೆ ಇನ್ಕಮಿಂಗ್ ಇದೆ. ಯಾಕೆ ಗೊತ್ತಾ, ನಾವೊಂಥರ ಇಂಜಿನಿಯರ್ಗಳು, ಅದನ್ನ ಕಿತ್ತು ಇಲ್ಲ ಹಾಕೋ ಇದನ್ನ ಕಿತ್ತು ಅಲ್ಲ ಹಾಕೋ ಅಂದ್ಬಿಟ್ಟು ಈ ಥರ ಕೆಲಸಗಳು ನಾವು ಮಾಡ್ಕೊಂಡಿರ್ತೀವಿ. ಈ ಥರ ಒಂದು ಕೆಲಸಗಳು ಮಾಡೋವಾಗ ಬೇಕಾಗಿರೋ ಮುಖ್ಯವಾಗಿ ಏನಂತ ಹೇಳಿದ್ರೆ ಈ ಥರ ಎಂಡ್ ಕ್ಯಾಪುಗಳು ಮತ್ತು ಜೈಂಟು ಮತ್ತು ಆಕ್ಸರ್ ಬಿಲೇಡು ಮತ್ತು ಗಮ್ಮು ಇಷ್ಟೆಲ್ಲ ತಗೊಬರ್ತೀವಿ. ನಾವೇನೇನೋ ತಲೆ ಓಡ್ಸೋಕೆ ಹೋಗ್ತೀವಿ. ನಾವು ಯಾಕಂತ ಹೇಳಿದ್ರೆ ಮೊದಲು ಹೇಳ್ಬೇಕಲ್ಲ, ನಾವೊಂಥರ ಇಂಜಿನಿಯರ್ಗಳಿದ್ದಂಗೆ ಅಲ್ವಾ, ಒಂದು ಕೆಲಸ ನೆಟ್ಟಗೆ ಮಾಡೋದಿಲ್ಲ. ಈ ಕೆಲಸ ಸರಿಯಿಲ್ಲ ಅಂತ ಆ ಕೆಲಸ ಮಾಡೋಕೆ ಹೋಗ್ತೀವಿ, ಆ ಕೆಲಸ ಮಾಡಿಲ್ಲ ಅಂತ ಈ ಕೆಲಸ ಮಾಡೋಕೆ ಹೋಗ್ತೀವಿ. ಈ ಥರ ಮಾಡೋವಾಗ ಈ ಥರ ಜೈಂಟುಗಳು ಗೊಮ್ಮುಗಳು ಪದೇ ಪದೇ ನಾವು ತಗೊಬರ್ತಾನೆ ಇರ್ತೀವಿ. ನಾವು ತಗೊಂಬರೋದ್ರಿಂದ ಹಾರ್ಡ್ವೇರ್ ಅಂಗಡಿಗಳವ್ರಿಗೆ ತುಂಬಾ ಒಳ್ಳೆ ಸೂಪರಾಗಿ ಇನ್ಕಮ್ ಅಂತೂ ನಡೆದೇ ನಡೆಯುತ್ತೆ. ಈ ರೀತಿಯಾಗಿ ಕೆಲಸ. ಅದರಲ್ಲೂ ಈ ಡ್ರಿಪ್ಪರ್ಗಳು ಸುಮಾರು ಒಂದು 2 ವರ್ಷ 3 ವರ್ಷ ಇರೋದೇ ಹೆಚ್ಚು. ಅದೇನೋ ಇದು ಪ್ಲೇನ್ ಪೈಪು. ಅದೇ ಈ ಇದು ಬರುತ್ತೆ ನೋಡಿ, ಯಾವುದಪ್ಪ ಅದು, ಇನ್ಲೈನು. ಆ ಇನ್ಲೈನು 2 ಬೆಳೆ 3 ಬೆಳೆ ಲಾಸ್ಟು ತಿರ್ಗಾ ಅದೇ ಎತ್ತಿ ಗುಜ್ರಿಗೆ ಹಾಕಬೇಕು. ಅದರಿಂದ ನಮ್ಮಿಂದ ಈ ಹಾರ್ಡ್ವೇರ್ ಅಂಗಡಿಗಳಿಗೆ ಒಳ್ಳೆ ಇನ್ಕಮಿಂಗ್ ಅಂತಲೇ ಹೇಳ್ಬೋದು. ಈ ಬಿಸಿಲಲ್ಲಿ ಕೆಲಸ ಬೇಕಾ ಅನಿಸ್ತೈತಿ ಅಲ್ವಾ? ಆದರೂ ಕೂಡ ಈ ಬಿಸಿಲು ಇವೆಲ್ಲ ನೋಡಿ ನೋಡಿ ನಮಗೂ ಇದಾಗೋಗೈತೆ. ಆ ಸೂರ್ಯನಿಗೂ ನಮಗೂ ಜನ್ಮ ಜನ್ಮದ ಅನುಬಂಧ. ಆ ಸೂರ್ಯ ಸುಡೋ ತಪ್ಪಲ್ಲ, ನಾವು ಒಣಗೋ ತಪ್ಪಲ್ಲ. ಏನಂದ್ರೆ ಮೊದಲು ಈ ಥರ ಬಂದಿರಲಿಲ್ಲ. ಇವಾಗ ಯಾವುದೋ ಒಳ್ಳೆ ಕಂಪ್ನಿಯವನ್ನ ನಮ್ಮ ಬಾಧೆ ನೋಡೋಕ್ಕಾಗ್ದಿರ ಅವರೇ ಒಂದು ಪಂಜು ಒಂದಿಷ್ಟು ಕಂಬಿ ಕೊಟ್ಬಿಡ್ತಾರೆ. ಮೊದಲೆಲ್ಲ ಒಂದು ಬಟ್ಟೆಗೆ ಒಂದು ಸಣ್ಣದಾಗಿರೋ ಒಂದು ಕಡ್ಡಿಗೆ ಬಟ್ಟೆ ಸುತ್ಕೊಂಡು ಗೊಮ್ಮಾಕ್ತಾ ಇದ್ರಿ. ಇವಾಗ ಹಂಗಿಲ್ಲ. ಯಾಕಪ್ಪ ನಾವು ಪಾಪ ಅವ್ರ ಕಷ್ಟ ಕೊಡೋದು ಅಂದ್ಬಿಟ್ಟು ಅವರೇ ಒಂದಿಷ್ಟುದ್ದ ಕಂಬಿ ಮತ್ತೆ ಅದ್ರ ಮೇಲೆ ಒಂದು ಸ್ವಲ್ಪ ಪುಂಜು ಅವರೇ ಇಟ್ಬಿಟ್ಟವ್ರೆ. ಒಳ್ಳೆ ಕೆಲಸ ಮಾಡವ್ರೆ. ಹಾಗೆ ಈ ಗೊಮ್ಮು ಯಾವ ಕಂಪ್ನಿ ಅಂತ ಕೇಳಕ್ ಹೋಗ್ಬೇಡ್ರಿ, ಅದ್ರಾಗೇನೋ ಕಮ್ಮಿ ಹೆಸರು ಬರ್ದವ್ರೆ. ನಮ್ಗೆ ಇಂಗ್ಲೀಷ್ ಓದಕ್ ಬರ್ಬೇಕಲ್ಲ ನೀವು ಕೇಳಿದ್ರೆ, ಅದಕ್ಕೆ ಕೇಳಕ್ ಹೋಗ್ಬೇಡಿ ಅಂತ ಇದ್ದೀನಿ.
ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಕೆಲಸ ಮುಗೀತು. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ನಮ್ಮ ಕೆಲಸ ಎಲ್ಲ ಮುಗೀತು. ಇನ್ನು ಮಣ್ಣು ಮುಚ್ಚಬೇಕು. ಮಣ್ಣು ಮುಚ್ಚೋದು ಬೇಕಾದ್ರೆ ನಿಧಾನಕ್ಕೆ ಮುಚ್ಕೋಣ, ಅದಕ್ಕೇನು ತೊಂದರೆ ಇಲ್ಲ. ಇನ್ನು ಇಲ್ಲೇನೋ ಕಲೆಕ್ಷನ್ ಕೊಟ್ಟಿದ್ದೀವಿ, PVC ಪೈಪಿಂದ ಈ ಡ್ರಿಪ್ ವೈರ್ನ ಎತ್ಕೊಂಬಂದೆ. ಇನ್ನು ಇಲ್ಲಿಂದ ಬಂದು ಚಪ್ರದ ಮೇಲೆ ಎಳಿಬೇಕು, ಮತ್ತು ಅದಕ್ಕೆ ಸಿಂಪ್ಲರ್ ಮಾಡಬೇಕು. ಇನ್ನು ಬೆಜ್ಜನ್ ಕೆಲಸ ಇದೆ, ಇನ್ನು ಡ್ರಿಪ್ ವೈರ್ ಬೇರೆ ತರಬೇಕು. ಅದನ್ನು ತರೋಕ್ಕೆ ಕೋಲಾರ ಪಕ್ಕದಲ್ಲಿ ಒಂದು ಟಂಕ್ಮ ಅಂತ ಒಂದು ಊರಿದೆ, ಅಲ್ಲಿಗೋಗ್ಬೇಕು. ಏನಂತ ಹೇಳಿದ್ರೆ ನಾವು ಅಲ್ಲೇ ಎತ್ಕೊಬರೋದು ಡ್ರಿಪ್ ಐಟಮ್ ಎಲ್ಲ. ಯಾಕಂತ ಹೇಳಿದ್ರೆ ನಮ್ಮೂರಲ್ಲೂ ಸಿಗುತ್ತೆ, ಸಿಗೋದಿಲ್ಲ ಅಂತ ಹೇಳಿಲ್ಲ, ನಮ್ಮೂರಲ್ಲೂ ಸಿಗುತ್ತೆ. ಆದರೆ ಒಂದೊಂದು ರೋಲ್ ಮೇಲೆ 500-600 ರೂಪಾಯಿ ಜಾಸ್ತಿ. ಈ ಕಡೆ ಹೋದರೆ 100 ರೂಪಾಯಿ ಹೋಗೋಕೆ 100 ರೂಪಾಯಿ ಪೆಟ್ರೋಲು, ಬರೋಕೆ 100 ರೂಪಾಯಿ ಪೆಟ್ರೋಲ್ ಇದ್ದರೆ ಸಾಕು, ಖರ್ಚಾಗೋದು 100 ರೂಪಾಯಿ, ಇನ್ನೊಂದು 500 ರೂಪಾಯಿ ನನಗೆ ಉಳ್ಕೊಂತೈತೆ. ಅದೇ ನಮ್ಮೂರಲ್ಲಿ ತಗೊಳಕ್ ಹೋದ್ರೆ ಒಂದು ರೋಲ್ ಮೇಲೆ 500 ರೂಪಾಯಿ 600 ರೂಪಾಯಿ ತಲೆ ಮೇಲೆ ಜಾಸ್ತಿ ಬರ್ತೈತೆ. ಯಾಕಂದರೆ ಇವರು ಲಾಭ ಇಲ್ದಿರ ಮಾರಲ್ಲಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಡೈರೆಕ್ಟು ನಾನು ಟಂಕ್ಮಾಗ್ ಹೊರ್ಟೋಗ್ತೀನಿ. ಅಲ್ಲೇ ಫ್ಯಾಕ್ಟ್ರಿ ಇದೆ, ಅಲ್ಲೇ ನಮ್ಗೆ ಎಷ್ಟು ಬೇಕಾದರೂ ಸಿಗುತ್ತೆ. ಒಂದು ರೋಲ್ ಬೇಕಾದ್ರೆ ಎತ್ಕೋಬೋದು, ಎರಡು ಬೇಕಾದ್ರೆ ಎತ್ಕೋಬೋದು, ಒಂದು ಲೋಡ್ ಬೇಕಾದ್ರೂ ಎತ್ಕೋಬೋದು. ಅಲ್ಲೇನೋ ಕೊಡೋದು ನಮಗೆ ಇಷ್ಟೇ ಕೊಡಲ್ಲ ಅಷ್ಟೇ ಕೊಡಲ್ಲ ಅಂತೇನೂ ಇಲ್ಲ. ಒಂದೊಂದು ರೋಲ್ ಬೇಕಾದ್ರೂ ಕೊಡ್ತಾರೆ. ಮತ್ತು ಮಲ್ಚಿಂಗ್ ಪೇಪರು ಕೂಡ ಸಿಗುತ್ತೆ, ಪ್ರತಿಯೊಂದು ಐಟಮು ಕೂಡ ಸಿಗುತ್ತೆ. ಮತ್ತು ಓಸ್ ಪೈಪು ಅದು ಕೂಡ ಸಿಗುತ್ತೆ, ಪ್ರತಿಯೊಂದು ಕೂಡ ಸಿಗುತ್ತೆ. ಅಲ್ಲಿ ಹೋದಾಗ ಮತ್ತೆ ವ್ಲಾಗ್ನ ಮಾಡ್ತೀನಿ ನಾನು ಕೂಡ. ಯಾಕಂತೇಳಿದ್ರೆ ನಮ್ಮಂಥ ರೈತರಿಗೆ ಯೂಸ್ ಆಗಲಿ. ಸುತ್ತಮುತ್ತ ಯಾರಾದರೂ ನಿಮ್ಗೆ ಏನಾದರೂ ಕೋಲಾರು ಹತ್ರ ಇದ್ದರೆ ದಯವಿಟ್ಟು ಹೋಗಿ ತಗೊಳ್ಳಿ. ಅದು ಕೂಡ ನಿಮಗೆ ಅಡ್ರೆಸ್ ಕೊಡ್ತೀನಿ, ಅದು ಕೂಡ ವ್ಲಾಗ್ ಮಾಡ್ತೀನಿ. ಬಹುಶಃ ನಾಳೆ ಅಥವಾ ನಾಳಿದ್ದು ಹೋಗ್ತೀನಿ, ಅದು ಕೂಡ ವ್ಲಾಗ್ ಮಾಡ್ತೀನಿ. ನಾನು ಎಲ್ಲಿ ತಗೊಳೋದು, ಊರು ಎಲ್ಲಿ ಬರುತ್ತೆ, ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನು ಕೂಡ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಕೆಲಸ. ಅಂದರೆ ಈ ಬಿಸಿಲಲ್ಲಿ ಸುಮಾರು ಒಂದು 3-4 ದಿನ ಚೆನ್ನಾಗಿ ಒಣಗ್ಬಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ನಾವು ಕೈ ಕಿತ್ತ ಕೆಲಸ ಫಸ್ಟ್ ಆಗ್ಬಿಡ್ಬೇಕು, ಕೈ ಕಿತ್ತ ಕೆಲಸ ಫಸ್ಟ್ ಆಗ್ಬಿಡ್ಬೇಕು, ಅದಾದಮೇಲೆ ಬೇರೆ ಕೆಲಸ ನೋಡ್ಕೋಬೋದು. ಇವಾಗ ಅಂತೂ ಇಂತೂ ಈ ಕಂಪ್ಲೀಟ್ ಡ್ರಿಪ್ ಕೆಲಸ ಎಲ್ಲ ಮುಗೀತು. ಏನಂದರೆ ಮೇಲೆ ಇರೋದು ಎಷ್ಟು ಬೇಕಾದ್ರೂ ನೋಡ್ಬೋದು, ಆದರೆ ಇದು ಅಂಡರ್ಗ್ರೌಂಡಿಂದ ಮಾಡಬೇಕಾಗುತ್ತಲ್ವ, ಅದಕ್ಕೋಸ್ಕರ ಇಷ್ಟು ದಿನ ಟೈಮ್ ಹಿಡೀತು. ಅಂತ ಇಂತೂ ಈ ಕೆಲಸ ಮುಗಿಸಿದ್ದೀನಿ. ಇವಾಗ ನಿಟ್ಟುಸಿರು ಬಿಡ್ಬೋದು, ಆರಾಮಾಗಿರ್ಬೋದು, ಇನ್ನೇನು ಕೊಡೋ ತೊಂದರೆ ಇಲ್ಲ. ಇನ್ನೇನಿದ್ರ ಮೇಲೆ ಅಲ್ಲ ಆಟ ಆಡ್ದಂಗೆ ಕೆಲಸ ಮಾಡ್ಕೊಂಬಿಡ್ಬೋದು. ಓಕೆ, ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ತೀರಾ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ. ಏನೋ ಬಾಕ್ಸರ್ ಬಿಲ್ಲರ್ ತೋರಿಸ್ತಾ ಇದ್ದೀನಿ ಅನ್ಕೊಂಬೇಡ್ರಿ, ಸಾರಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿರೋ ಕಾಯ್ತಾ ಇರಿ. Take care, bye friends.